V Somanna ಅವರ ಟಿಕೆಟ್ ಆಸೆಗೆ ತಣ್ಣೀರೆರ್ಚಿದ್ರ ಬಿಜೆಪಿ ಮುಖಂಡ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ಜಿಲ್ಲೆಯಲ್ಲಿ ಸ್ಥಳೀಯರಿಗೆ ಟಿಕೆಟ್ ನೀಡಿ ಅಂತ ಒತ್ತಡ ಹೆಚ್ಚಾಗ್ತಾ ಇದೆ. ತುಮಕೂರು ಲೋಕಸಭೆ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ v somanna. ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಿದ್ದಾರೆ, ಓಡಾಡ್ತಿದ್ದಾರೆ, ಸ್ಥಳೀಯ ನಾಯಕರುಗಳ ಜೊತೆಗೆ ಮಾತಾಡ್ತಿದ್ದಾರೆ, ಸಮಾಲೋಚನೆ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಸ್ಥಳೀಯರಿಗೆ ಟಿಕೆಟ್ ನೀಡಬೇಕು ಅಂತೇಳಿ ಮಾಧುಸ್ವಾಮಿಗೆ ಟಿಕೆಟ್ ಕೊಡಿ ಅಂತೇಳಿ ಹೈಕಮಾಂಡ್ಗೆ ಒತ್ತಡ ಹಾಕ್ತಾ ಇದ್ದಾರೆ. ದಿಲೀಪ್ ಕುಮಾರ್ ಸೋಮಣ್ಣಗೆ ಟಿಕೆಟ್ ಕೊಡದಂತೆ ದಿಲೀಪ್ ಕುಮಾರ್ ತಕರಾರು ಮಾಡ್ತಾ ಇದ್ದಾರಂತೆ. ಜಿಲ್ಲಾ ಮಟ್ಟದ ಕಾರ್ಯಕಾರಿ ಸಭೆಯ ಬಳಿಕ ಮಾಧ್ಯಮಗಳ ಮುಂದೆನೆ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಒಂದೇ ವೇದಿಕೆಯಲ್ಲಿ ಕಾಣಿಸ್ಕೊಂಡ್ರು ದಿಲೀಪ್ ಕುಮಾರ್ ಹಾಗೂ ಮಾಜಿ ಸಚಿವ JC Madhuswamy. So Madhuswamy ಮತ್ತು ಸೋಮಣ್ಣ ಅವರ ನಡುವೆ ಭಾರೀ ಪೈಪೋಟಿ ಇದೆ ಟಿಕೆಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ. ಈಗಷ್ಟೇ ಮಾಧುಸ್ವಾಮಿ ಅವರ ಹೇಳಿಕೆಯನ್ನು ಕೂಡ ನಾವು ಕೇಳಿಸ್ಕೊಂಡ್ವಿ. ನನಗೆ ಅಂತ ನಾನು ಭಾವಿಸಿದ್ದೀನಿ, ಸೊ ಇದ್ರ ಬೇರೆ ಆಲೋಚನೆ ಇಲ್ಲ ಅಂದ್ರು. ಇನ್ನು v somanna ಅವ್ರಿಗೂ ಕೂಡ ಟಿಕೆಟ್ ಕೊಡಬೇಕು ಅನ್ನೋ ಮಾತುಕತೆಗಳು ನಡೀತಾ ಇದೆ. ಇದರ ಮಧ್ಯೆ ಒಂದಷ್ಟು ಜನ ಸ್ಥಳೀಯ ನಾಯಕರು ಸ್ಥಳೀಯರಿಗೇನೆ ಟಿಕೆಟ್ ಕೊಡಬೇಕು ಅನ್ನೋ ಒತ್ತಡವನ್ನು ಹಾಕ್ತಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಲಭ್ಯ ಆಗ್ತಿದೆ.
ಸೋಮಣ್ಣ ಅವ್ರು ಕೆಲವು ಕಡೆ ಹೇಳೋರೆ, ನಾನೇ ಅಭ್ಯರ್ಥಿಯಾಗಿ ಬರ್ತೀನಿ ಅಂತ ಹೇಳಿ.
ಇಲ್ಲ, ಇದಕ್ಕೆ ನಮ್ಮದು ಬೆಂಬಲ ಇಲ್ಲ.
ಅವ್ರಿಗೇನು ಬೆಂಬಲ ಇಲ್ವಾ ಹೇಗೆ?
ನಮ್ಮ ಕ್ಷೇತ್ರ ನಾವು ಏನಿದ್ರು ನಮ್ಮ ಲೋಕಲ್ ಸ್ಥಳೀಯರಿಗೆ ಕೊಟ್ಟರೆ ನಾವು ಬೆಂಬಲ. ಅದರಲ್ಲೂ ಯಾಕೆಂದರೆ ನಮ್ಮ ಜಿಲ್ಲೆಯಲ್ಲಿ ಸಮರ್ಥವಾದ ಅಭ್ಯರ್ಥಿಗಳಿದ್ದಾರೆ. ಬೇರೆ ಜಿಲ್ಲೆಯಿಂದ ಬಂದು ಮಾಡೋ ಅಂಥ ಅವಶ್ಯಕತೆ ಇಲ್ಲ. ನಾಗೇಶ್ ಅಣ್ಣವರಿದ್ದಾರೆ, ಮಾಧುಸ್ವಾಮಿ ಅವರಿದ್ದಾರೆ, ಮತ್ತು ಬಸವರಾಜ್ ಅವರಿದ್ದಾರೆ. ಬಸವರಾಜ್ ಅವರು ರಿಟೈರ್ಡ್ ಆಗ್ತಿರೋದ್ರಿಂದ ನೆಕ್ಸ್ಟ್ ಲೈನಲ್ಲಿ ಮಾಧುಸ್ವಾಮಿ ಅವರು ಮತ್ತು ನಾಗೇಶ್ ಅಣ್ಣವರು ಅವರಲ್ಲಿ ಯಾರು ಸೀನಿಯರ್ಸ್ಗೆ ಪಕ್ಷ ಗುರುತಿಸಿ ಪಕ್ಷದಲ್ಲಿ ಕೆಲಸ ಮಾಡಿದಂಥ ಜಿಲ್ಲೆಯಲ್ಲಿ ಮೂಲೆ ಮೂಲೆ ಗೊತ್ತಿರೋ ಅಂಥ ಕ್ಯಾಂಡಿಡೇಟಿಗೆ ಕೊಟ್ಟರೆ ನಾವು ಗೆಲ್ತೀವಿ ಅನ್ನೋದು ನಮಗೆ ನಂಬಿಕೆ ಇದೆ.
ಅಲ್ಲ, ನಿಮ್ಮ MP ಅವರೇ ಕರ್ಕೊಂಡ್ ಬರ್ತಿದ್ದಾರೆ ಸೋಮಣ್ಣ ಅವ್ರನ್ನ, ಅವ್ರ ಅಭ್ಯರ್ಥಿ ಆಗ್ಲಿ ಅಂತ ಬಯಸಿದಾರೆ. ನಿಮ್ಮ MP ಅವರೇ ಬಯಸಿರೋಂಥದ್ದು ಈಗ
MP ಅವ್ರು ಬಯಸಿರ್ಬೋದು, ಯಾವುದೋ ಮೂಡ್ನಲ್ಲಿ ಹೇಳಿರ್ಬೋದು.
ಅವ್ರ ಜೊತೆಲಿ ಕರ್ಕೊಂಡು ಓಡಾಡ್ತಿದ್ದಾರೆ ಸೋಮಣ್ಣ ಅವರೆಲ್ಲ
ಅವ್ರ ವೈಯಕ್ತಿಕ, ಅವ್ರೊಬ್ರು ಹೇಳಿರಾಗಲ್ಲ.
ಕ್ಷೇತ್ರ ಕ್ಷೇತ್ರ ಜೊತೆಲಿ ಓಡಾಡ್ತಿದ್ದಾರೆ.
ನಾವು 7-8 ಜನ, 8 ಜನ ಕ್ಯಾಂಡಿಡೇಟ್ಸ್ ಇದೀವಿ, MLA candidates ಇದೀವಿ. ಪ್ರತಿಯೊಬ್ಬರದ್ದು ಅವ್ರವ್ರ ಅಭಿಪ್ರಾಯ ತಗೊಳ್ಳಿ.
ಅಲ್ಲ, ಲೋಕಲ್ ಅನ್ನೋ ಒಂದೇ ಒಂದು ಕಾರಣಕ್ಕೆ ವಿರೋಧ ಮಾಡ್ತಾ ಇದ್ದೀರಾ? ಅಲ್ಲ ಅನ್ನೋ ಒಂದೇ ಕಾರಣಕ್ಕೆ.
ಅಲ್ಲ, ನಮ್ಮಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಮರ್ಥವಾದ ಅಭ್ಯರ್ಥಿ ಮಾಧುಸ್ವಾಮಿ ಅವರಿದ್ದಾರೆ, ನಾಗೇಶ್ ಅಣ್ಣವರಿದ್ದಾರೆ.
ನಾಗೇಶ್
ಇಬ್ಬರೊಳಗೆ ಒಬ್ಬರನ್ನ ಫೈನಲ್ ಮಾಡಿದ್ರೆ ನಮಗೆ ಕಾರ್ಯಕರ್ತರಲ್ಲೂ ಹುರಿದುಂಬುತ್ತೆ. ಇಲ್ಲಾಂದರೆ ಯಾರೋ ಬಂದರು ಯಾರೋ ಹೋದ್ರು ಕಾರ್ಯಕರ್ತರು ಇಂಥ ಬೂತಲ್ಲಿ ಗುರುತಿಸೋ ಹೊತ್ತಿಗೆ ಎಲೆಕ್ಷನ್ ಮುಗ್ದೋಗಿರುತ್ತೆ.
ಅಲ್ಲ, ನಿಮ್ಮ ಹೈಕಮಾಂಡ್ ಸೂಚನೆ ಮಾಡಿದ್ರೆ ಏನ್ ಮಾಡ್ತೀರಿ ಸರ್?
ಅಲ್ಲ, ಒಂದ್ ವೇಳೆ ಸೋಮಣ್ಣ ಅವ್ರಿಗೆ ಕೊಟ್ರೆ ನಿಮ್ ನಿಲುವೆಲ್ಲ ಏನಾಗುತ್ತೆ ಸರ್?
ಹೈಕಮಾಂಡ್ ಹೇಳ್ಬಿಟ್ರೆ?
ಹೈಕಮಾಂಡ್ ಏಕಾಏಕಿ ಸೂಚನೆ ಮಾಡಲ್ಲ. ಎಲ್ಲ ತಾಲೂಕಿನಲ್ಲೂ ಏನು ಸರ್ವೆ ಮಾಡಿ ಅವ್ರವ್ರ ಅಭಿಪ್ರಾಯ ಸಂಗ್ರಹಿಸಿ ನಂತರ ಫೈನಲ್ ಮಾಡುತ್ತೆ. ನಾವು ಲೋಕಲ್ ಅಭ್ಯರ್ಥಿ ಕೊಟ್ಟರೆ ನಮ್ಗೆ ಬೆಂಬಲ.
Okay, thank you sir.
ನಾನು ಪಕ್ಷ ಬಯಸಿ.
ಸೊ ಒಟ್ಟಾರೆಯಾಗಿ ಈಗ ಸದ್ಯಕ್ಕೆ ಟಿಕೆಟ್ ಸಮರಾನೇ ಶುರುವಾಗಿದೆ. ಅದರಲ್ಲೂ ತುಮಕೂರು ಕ್ಷೇತ್ರದಲ್ಲಿ ಅನ್ನೋದು ಈ ಮೂಲಕ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಮಾಧುಸ್ವಾಮಿ, ಮತ್ತೊಂದು ಕಡೆ ಸೋಮಣ್ಣ, ಒಂದು ಕಡೆ ಸ್ಥಳೀಯ ಬಿಜೆಪಿ ನಾಯಕರು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ ಅನ್ನಂಗಾಗಿದೆ. ಯಾಕಂದ್ರೆ ಒಂದೇ ಪಕ್ಷದ ನಾಯಕರು, ಅವ್ರಿಗೂ ಒಂದಷ್ಟು ಜನ ಸಪೋರ್ಟು, ಇವ್ರಿಗೂ ಒಂದಷ್ಟು ಜನ ಸಪೋರ್ಟು. ಹೈಕಮಾಂಡ್ ನಿರ್ಧಾರ ಈಗ ಅಂತಿಮ ಅನ್ನೋದಂತೂ ಸತ್ಯ, ಖಚಿತ ಅನ್ನೋದನ್ನ ನಾವು ಈ ಮೂಲಕ ನೋಡಬೇಕಾಗತ್ತೆ. v somanna ಟಿಕೆಟ್ ಆಸೆಗೆ ತಣ್ಣೀರೆರಚಿದ್ರ ಬಿಜೆಪಿ ಮುಖಂಡ. ನೋಡಿ, ಒಬ್ಬರು ಅಂತೂ ಡೈರೆಕ್ಟಾಗಿ ಬಂದು ತಮ್ಮ ಒಂದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದ್ರು. ಜಿಲ್ಲೆಯಲ್ಲಿ ಸ್ಥಳೀಯರಿಗೆ ಟಿಕೆಟ್ ನೀಡಿ ಅಂತ ಏನು ಒತ್ತಡ ಹೆಚ್ಚಾಗಿದೆ. ತುಮಕೂರು ಲೋಕಸಭೆ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ ಸೋಮಣ್ಣ. ಮಾಧುಸ್ವಾಮಿಗೆ ಟಿಕೆಟ್ ಕೊಡುವಂತೆ ಹೈಕಮಾಂಡ್ ಮುಂದೆ ಒತ್ತಡ ಕೂಡ ಹಾಕ್ತಾ ಇದ್ದಾರಂತೆ. ಸೊ ಈ ನಿಟ್ಟಿನಲ್ಲಿ ಒಟ್ಟು ಸೋಮಣ್ಣಗೆ ಟಿಕೆಟ್ ಕೊಡದೇ ಇರೋ ರೀತಿಯಾಗಿ dilip kumar ತಕರಾರು ತೆಗೆದಿದ್ದಾರೆ. ಮಾಧ್ಯಮಗಳ ಮುಂದೆ ಕೂಡ ಬಂದು ಅವರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿರೋದಂತೂ ಸತ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.